ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ ಕಟಕ ರಾಶಿ ಮತ್ತು ಕಟಕ ರಾಶಿಗೆ ಅತ್ಯಂತ ವಿಶೇಷ ಲಿಂಗ ಎಲ್ಲಿದೆ, ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಯಾವ ಲಿಂಗವನ್ನ ಕಟಕ ರಾಶಿಗೆ ಹೇಳಿದ್ದಾರೆ ಅಂತ ತಿಳಿಸ್ತೇನೆ. ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ನಮಗೆ ಆಶೀರ್ವದಿಸಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ತುಂಬಾ ಪ್ರೋತ್ಸಾಹ ನೀಡಿದ್ದೀರಾ, ಸಾಕಷ್ಟು ಜನ ಕರೆ ಮಾಡಿದ್ದೀರಾ, ಎಲ್ಲರಿಗೂ ಕೂಡ ಧನ್ಯವಾದಗಳು. ಭಗವಂತ ಎಲ್ಲರಿಗೂ ಆಶೀರ್ವದಿಸಲಿ. ನಿಮ್ಮ ತೊಂದರೆಗಳು ನಿವಾರಣೆಯಾಗಿ ನೆಮ್ಮದಿ ಮತ್ತು ಸುಖ ನಿಮಗೆ ಪ್ರಾಪ್ತಿಯಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಕಟಕ ರಾಶಿಗೆ ಬಂದ್ರೆ ಕಟಕ ರಾಶಿಯ ಅಧಿಪತಿ ಬಂದ್ಬಿಟ್ಟು ಚಂದ್ರ ಆಗಿರ್ತಾನೆ. ನೋಡಿ, ಚಂದ್ರ ಶ್ರೀಕೃಷ್ಣ ನೋಡಿ ಚಂದ್ರವಂಶದಲ್ಲಿ ಹುಟ್ಟಿದ್ದಾನೆ. ಕರ್ನಾಟಕದ ಮಹಾಪುಣ್ಯ, ಇಡೀ ಜಗತ್ತಿನಲ್ಲಿ ಚಂದ್ರನಿಗೆ ವಿಶೇಷವಾದ ಕ್ಷೇತ್ರ ಇದ್ರೆ ಅದು ಉಡುಪಿ. ಉಡುಪಿ ಶ್ರೀಕೃಷ್ಣನ ಸನ್ನಿಧಾನಕ್ಕೆ ಸೋಮವಾರದಂದು ಹೋಗಿ ಅಲ್ಲಿ ಸೋಮವಾರದಂದು ಉಡುಪಿಯಲ್ಲಿ ತಂಗಬೇಕು. ಸೋಮವಾರ ರಾತ್ರಿಯಲ್ಲಿ ಉಳ್ಕೊಂಬಿಡಿ. ಏನು ಕ್ಷೀಣ ಚಂದ್ರ ಅಂತ ಕರಿತೇವೆ. ಕ್ಷೀಣ ಚಂದ್ರ ಅಂದ್ರೆ ನೋಡಿ, ಅಮಾವಾಸ್ಯೆಯ ಹಿಂದಿನ 2 ದಿನಗಳು, ಅಮಾವಾಸ್ಯೆ ಮತ್ತು ಅಮಾವಾಸ್ಯೆಯ ಮುಂದಿನ 2 ದಿನಗಳು, ಈ 4-5 ದಿನಗಳಲ್ಲಿ ಚಂದ್ರ ತುಂಬಾ ಕ್ಷೀಣ ಇರ್ತಾನೆ. ಅಂದ್ರೆ ತುಂಬಾ ಕಡಿಮೆ ಶಕ್ತಿಶಾಲಿಯಾಗಿರ್ತಾನೆ. ಯಾರ್ಯಾರು ಈ ರೀತಿ ಹುಟ್ಟಿದ್ದೀರ, ಅಮಾವಾಸ್ಯೆ ಹಿಂದಿನ 2 ದಿನಗಳು, ಅಮಾವಾಸ್ಯೆ ಮತ್ತು ಅಮಾವಾಸ್ಯೆ ಮುಂದಿನ 2 ದಿನಗಳು ಕೂಡ ಯಾರ್ಯಾರು ಹುಟ್ಟಿದ್ದೀರಾ, ಪದೇ ಪದೇ ಕರ್ನಾಟಕದಲ್ಲಿ ಇದ್ರಂತೂ ನೀವು ತುಂಬಾ ಒಳಿತು, ತುಂಬಾ ಸದುಪಯೋಗ ಪಡಿಸಿಕೊಳ್ಳಬಹುದು. ಪದೇ ಪದೇ ಉಡುಪಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋಗಿ, ಆಗ ಚಂದ್ರ ಆಕ್ಟಿವೇಟ್ ಆಗ್ತಾನೆ, ರೀಚಾರ್ಜ್ ಆಗ್ತಾನೆ ನಿಮ್ಮ ಬದುಕಿನಲ್ಲಿ. ಚಂದ್ರನ ಆಶೀರ್ವಾದ ಸಿಗ್ತದೆ. ಶ್ರೀಕೃಷ್ಣನ ಆಶೀರ್ವಾದ ಸಿಕ್ಕರೆ ಚಂದ್ರನ ಅನುಗ್ರಹ ಸಿಕ್ಕಂತೆಯೇ ಸರಿ. ನೋಡಿ, ಶ್ರೀರಾಮರು ಸೂರ್ಯವಂಶದಲ್ಲಿ ಹುಟ್ಟಿರ್ತಾರೆ, ಶ್ರೀಕೃಷ್ಣ ಚಂದ್ರವಂಶದಲ್ಲಿ ಹುಟ್ಟಿರ್ತಾನೆ. ಶ್ರೀಕೃಷ್ಣ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟುತ್ತಾನೆ, ಅದರಲ್ಲೂ ಕೂಡ ವಿಶೇಷವಾಗಿ ವೃಷಭ ರಾಶಿಯಲ್ಲಿ. ನೋಡಿ, ಶ್ರೀಕೃಷ್ಣನ ಮಠಕ್ಕೆ ಹೋಗಿ ಸಾಧ್ಯವಾದರೆ, ಆರ್ಥಿಕವಾಗಿ ಸಬಲರಾಗಿದ್ದರೆ ಅಕ್ಕಿಯನ್ನ ದಾನ ಮಾಡಿ. ಅಲ್ಲಿ ಅಥವಾ ನಿಮ್ಮೂರಲ್ಲಿರುವ ವೃದ್ಧಾಶ್ರಮಗಳಿಗೆ ಅಕ್ಕಿಯನ್ನು ದಾನ ಮಾಡಿ, ಹಾಲನ್ನ ದಾನ ಮಾಡಿ. ಇದು ಎಲ್ಲದರಿಂದಲೂ ಕೂಡ ಚಂದ್ರ ನಿಮಗೆ ಒಳಿತು ಮಾಡಲಿಕ್ಕೆ ಶುರು ಮಾಡ್ತಾನೆ. ಕಟಕ ರಾಶಿಯವರು ಉಡುಪಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋಗತಕ್ಕದ್ದು, ಅಕ್ಕಿಯನ್ನು ದಾನ ಮಾಡ್ತಕ್ಕದ್ದು, ಹಾಲನ್ನ ದಾನ ಮಾಡ್ತಕ್ಕದ್ದು. ಹಗಲೆಲ್ಲ ಉಡುಪಿಗೆ ಹೋಗಕ್ಕಾಗಲ್ಲ ಅಂದ್ರೆ ನೀವು ಬೆಂಗಳೂರಿಗರಾಗಿದ್ದರೆ ಇಸ್ಕಾನ್ ಟೆಂಪಲ್ ಇದೆ, ಅಥವಾ ಹತ್ತಿರದಲ್ಲಿ ಯಾವುದಾದ್ರೂ ಶ್ರೀಕೃಷ್ಣ ದೇವಸ್ಥಾನ, ಅಥವಾ ನಿಮ್ಮೂರಿನಲ್ಲೇ ಯಾವುದಾದ್ರೂ ಶ್ರೀಕೃಷ್ಣ ದೇವಸ್ಥಾನ, ಪಾಂಡುರಂಗನ ದೇವಸ್ಥಾನ, ಉತ್ತರ ಕರ್ನಾಟಕದವರಾಗ್ಬಿಟ್ರೆ ಬಿಜಾಪುರ ಜಿಲ್ಲೆ ಇವರೆಲ್ಲ ನೋಡಿ, ಪಾಂಡುರಂಗ ವಿಠಲನ ದೇವಸ್ಥಾನ ಪಂಡರಾಪುರ ತುಂಬಾ ಹತ್ತಿರದಲ್ಲಿದೆ ನಿಮಗೆ, ನೀವು ಕೂಡ ಅಲ್ಲಿ ಹೋಗಬಹುದು. ಹೀಗೆ ಶ್ರೀಕೃಷ್ಣನ ಆರಾಧನೆಯನ್ನ ಜನ್ಮಪೂರ್ತಿ ಮಾಡಿ. ಇದರಿಂದ ಕಟಕ ರಾಶಿಯ ಅಧಿಪತಿ ಚಂದ್ರ ಮತ್ತಷ್ಟು ಸಶಕ್ತನಾಗ್ತಾನೆ, ಮತ್ತಷ್ಟು ಯಶಸ್ಸನ್ನ ನಿಮಗೆ ಕೊಡ್ತಾನೆ. ಹಾಗೆಯೇ ಇವತ್ತಿನ ವಿಶೇಷ ವಿಷಯ, ಕಟಕ ರಾಶಿಗೆ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ, ತಮಿಳುನಾಡಿನ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ, ಬೆಂಗಳೂರಿಂದ 200 ಕಿಲೋಮೀಟರ್ ಹೆಚ್ಚು ಕಡಿಮೆ ಇರಬಹುದು, ಅಲ್ಲಿ ಯಾವ ಲಿಂಗವನ್ನು ಹೇಳಲಾಗಿದೆ ಅಂದ್ರೆ ವಾಯುಲಿಂಗ. ಕಟಕ ರಾಶಿಗೆ ವಾಯುಲಿಂಗ. ದಯವಿಟ್ಟು ಒಮ್ಮೆ ಅಲ್ಲಿ ಭೇಟಿ ಕೊಡಿ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ. ಅಲ್ಲಿ ವಾಯುಲಿಂಗ ಇರ್ತದೆ, ಕೇಳಿ ತಿಳ್ಕೊಳ್ಳಿ. ಆ ವಾಯುಲಿಂಗಕ್ಕೆ ದರ್ಶನ ಮಾತ್ರ ಅಷ್ಟೇ ಅಲ್ಲ, ಸಾಧ್ಯವಾದರೆ ಶಕ್ತರಾಗಿದ್ದರೆ ನೀವು ಆರ್ಥಿಕವಾಗಿ ಅಲ್ಲೊಂದು ಪೂಜೆಯನ್ನ ಮಾಡಿಸಿ, ವಿಶೇಷವಾಗಿಯೇ ಪೂಜೆಯನ್ನು ಮಾಡಿಸಿದ್ರೆ ಇನ್ನೂ ಒಳ್ಳೆಯದು. ಅದರಿಂದ ನಿಮಗೆ ಒಳಿತಾಗ್ತದೆ ಅಂತ ನಾನು ಭಾವಿಸ್ತೇನೆ, ನಮ್ಮ ಅಭಿಪ್ರಾಯ. ನೋಡಿ, ಈ ಇಡೀ ನಮ್ಮ ಯೂಟ್ಯೂಬ್ ಚಾನಲ್ ಮಾಡಿ ಇಲ್ಲಿವರೆಗೂ ಸಾಕಷ್ಟು ಸಾರ್ತಿ ಹೇಳ್ತಾ ಬಂದಿದ್ದೇನೆ. ಕರ್ಮಗಳನ್ನು ಕಳೆಯುವುದಾದರೆ, ನಿಮಗೆ ದಾರಿಯೇ ಇಲ್ಲ ಎನ್ನುವುದಾದರೆ, ಯಾವ ಶಾಸ್ತ್ರಿಗಳ ಹತ್ರ ಹೋದ್ರೂ ಕೂಡ, ಯಾವ ಜ್ಯೋತಿಷಿಗಳ ಹತ್ರ ಹೋದ್ರೂ ಕೂಡ ನಿಮಗೆ ದಾರಿ ಸಿಗ್ತಾ ಇಲ್ಲ ಅನ್ನೋದಾದ್ರೆ, ಶಿವ ಶತರುದ್ರಾಭಿಷೇಕ ಮಾಡಿಸಿ, ಅದು ಕೂಡ 5 ಬಾರಿ, ಆರ್ಥಿಕವಾಗಿ ಸಬಲರಾಗಿದ್ದರೆ. ಇಲ್ಲದಿದ್ರೆ ನೀವೇ ಪೂಜೆಯನ್ನ ಮಾಡಬಹುದು. ಹೇಗೆ ಮಾಡೋದು ಅಂತ ಅದರಲ್ಲೂ ಕೂಡ ಕರ್ಮ ನಿವಾರಣೆಗೆ ಹೇಗೆ ಪೂಜೆ ಮಾಡಬೇಕು, ಎಷ್ಟು ದಿನಗಳ ಕಾಲ ಪೂಜೆ ಮಾಡಬೇಕು, ಹೇಗೆ ಅದು ವ್ರತಾಚರಣೆ ಮಾಡ್ಬೇಕಂತ ನಾನೇ ಹೇಳಿಕೊಡ್ತೇನೆ.
ನೀವು ನಮಗೆ ಕರೆ ಮಾಡಬಹುದು. ಸಾಕಷ್ಟು ಜನ ಕರೆ ಮಾಡಿದ್ದಾರೆ. ಕೆಲವರಿಗೆ ಹೇಳ್ಕೊಟ್ಟಿದ್ದೇನೆ ಶಿವನ ಪೂಜೆಯನ್ನು ಹೇಗೆ ಮಾಡೋದು ಅಂತ. ಶತರುದ್ರಾಭಿಷೇಕವನ್ನು ಮಾಡ್ರಿ ಅಂತಾನೂ ಕೂಡ ಕೆಲವರಿಗೆ ಹೇಳಿದ್ದೇವೆ. ಅಥವಾ ಶಿವನ ದೇವಸ್ಥಾನ ಎಲ್ಲಿ ಅದ್ವಿತೀಯವಾಗಿ ಶಿವನ ಅನುಗ್ರಹ ಸಿಗ್ತದೆ ಅನ್ನೋದನ್ನು ಕೂಡ ತಿಳಿಸಿದ್ದೇವೆ. ಸಾಕಷ್ಟು ಜನರನ್ನ ಆ ಶಿವಾಲಯಗಳಿಗೆ ಕಳಿಸಿದ್ದೇನೆ. ಸಾಧ್ಯವಾದರೆ ನಿಮ್ಮೂರಿನ ದೇವಸ್ಥಾನ ಏನು ಶಿವಲಿಂಗ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನದಲ್ಲೇ ಪೂಜೆಯನ್ನ ಆರಂಭ ಮಾಡಿ ನೋಡಿ. ಸಾಕಷ್ಟು ದೇವಸ್ಥಾನಗಳು ಇನ್ನೂ ಅಷ್ಟಾಗಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡ್ತಾ ಇರಲ್ಲ ಕೆಲವಂತಲ್ಲಿ. ದಯವಿಟ್ಟು ಆ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿಸೋದನ್ನ ಆರಂಭಿಸಿ. ಸಾಧ್ಯವಾದ್ರೆ ನೀವೇ ಮಾಡಿ. ದೇವರು ಅವರವರ ಭಾವಕ್ಕೆ ಅವರವರ ತೆರನಾಗಿ ಅಂತ ಹೇಳ್ತಾರೆ. ಹಾಗೆ ಆತನ ಆಶೀರ್ವಾದ ಸಿಗುತ್ತೆ. ಭಕ್ತಿ ಅಂದ್ರೆ ಅವರವರ ಭಾವಕ್ಕೆ ಅವರವರ ತೆರನಾಗಿ ಅಂತ, ಕಾಣುವನು ಶಿವಯೋಗಿ ಅಂತ. ಹಾಗೆ ಶಿವ ಯಾವ ರೀತಿ ಪೂಜೆ ಮಾಡಿದ್ರು ಓಕೆ, ಜಸ್ಟ್ ಜಲಾಭಿಷೇಕ ಮಾಡಿದ್ರೆ ಸಾಕು. ಅಭಿಷೇಕ ಪ್ರಿಯಾನಾಂ ಈಶ್ವರ ಅಂತಾರೆ. ಜಲಾಭಿಷೇಕ ಮಾಡಿದ್ರೆ ಸಾಕು, ಶಿವ ನಿಮಗೆ ಅನುಗ್ರಹ ಮಾಡ್ತಾನೆ. ವೀಕ್ಷಕರೇ, ಇನ್ನೇನಾದ್ರೂ ನಿಮಗೆ ಸಲಹೆ ಬೇಕಾಗಿದ್ರೆ ಅಥವಾ ನಿಮ್ದು ಯಾವುದೇ ತೊಂದರೆ ಇದ್ರೂ ಕೂಡ ನಮಗೆ ಕರೆ ಮಾಡಬಹುದು. ನಾವು ಸಲಹೆಯನ್ನು ನೀಡ್ತೇವೆ. ಶುಭವಾಗಲಿ.